Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಇಲ್ಲಿ ಉದ್ದಿನಬೇಳೆ ವಡೆ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಈ ವಿಡಿಯೋನ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಇಲ್ಲಿ ಉದ್ದಿನಬೇಳೆನ ಫೋರ್ ಟು ಫೈವ್ ಅವರ ನೆನೆಸಿಟ್ಟಿದ್ದೀನಿ. ಇದನ್ನು ರಾತ್ರಿ ಪೂರ್ತಿಯಾಗು ನೆನೆಸಿಟ್ರೆ ನಡೆಯುತ್ತೈತಿ. ಇದನ್ನು ಈಸಿಯಾಗಿ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಉದ್ದಿನ ಉದ್ದಿನಬೇಳೆ ವಡೆ ಯಾರಿಗೆ ಮಾಡಲಿಕ್ಕೆ ಬರೋದಿಲ್ಲ, ಇದನ್ನು ರೆಸಿಪಿ ನೋಡ್ಕೊಳ್ಳಿ ಚೆನ್ನಾಗಿ, ನಿಮಗೂ ಮಾಡಲಿಕ್ಕೆ ಈಸಿಯಾಗಿ ಬರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡಿ. ಇವಾಗ ನಾನು ನಾಲ್ಕರಿಂದ ಐದು ತಾಸು ಉದ್ದಿನಬೇಳೆನ ನೆನೆ ಹಾಕಿಟ್ಟಿದ್ದೀನಿ. ಇದನ್ನು ನಾನು ರುಬ್ಕೊಳ್ಳಿಕ್ಕೆ ಇವಾಗ ನಾಲ್ಕು ಒಂದೆರಡು ಮೆಣಸಿನ್ಕಾಯಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡು ನಾನು ಇವಾಗ ರುಬ್ಕೋತಾ ಇದ್ದೀನಿ ರುಬ್ಕೋತಾ ಇದ್ದೀನಿ ಇವಾಗ ಹೇಗೆ ಮಾಡೋದು ಅಂತ ನೋಡಿ. ಇವಾಗ ಇವಾಗ ರುಬ್ಕೊಂಡಾದ್ಮೇಲೆ ತೋರಿಸ್ತೀನಿ ನಿಮಗೆ. ಒಂದೊಂದು ಉದ್ದಿನ ಬೇಳೆಗೆ ಸ್ವಲ್ಪ ನೀರು ಯೂಸ್ ಆಗುತ್ತೆ, ಒಂದೊಂದು ಉದ್ದಿನ ಬೇಳೆಗೆ ನೀರು ಯೂಸ್ ಆಗೋದಿಲ್ಲ. ನೀವು ನೋಡಿ ಹಿಟ್ಟು ಹದ ಯಾವ ರೀತಿ ಬರುತ್ತೆ ಅಂತ. ಫುಲ್ ಗಟ್ಟಿಯಾಗಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದೇ ಸ್ಪೂನು ನೀರು ಹಾಕ್ಕೊಂಡಿರೋದ್ರಿಂದ ಇಷ್ಟು ಚೆನ್ನಾಗಿ ಬಂದಿದೆ. ಅದಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಜಾಸ್ತಿ ನೀರು ಹಾಕಿದ್ರೆ ವಡೆ ಚೆನ್ನಾಗಿ ಬರೋದಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ, ಫಲ್ಫಿ ಫಲ್ಫಿಯಾಗಿ ಹಿಟ್ಟು ಈ ಥರ ಬರಬೇಕು. ನಾನು ಸ್ಟಾ ನೀರು ಹಾಕುವಾಗ ತೋರಿಸಿದ್ನಲ್ಲ ಮಿಕ್ಸಿಯಲ್ಲಿ, ನೀವು ನೋಡ್ಬೋದು ಅದು ಫುಲ್ ಗಟ್ಟಿಯಾಗಿತ್ತು. ಆ ರೀತಿ ಬಂದರೆ ವಡೆ ಗಟ್ಟಿ ಕಲ್ಲು ಥರ ಆಗುತ್ತೆ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನು ನೀರು ಹಾಕ್ಕೊಂಡ್ಬಿಟ್ಟಿದ್ದೀನಿ ಬರೀ, ನಾನು ಜಾಸ್ತಿ ಹಾಕಿಲ್ಲ. ಇವಾಗ ನಾನು ಕ್ರಿಸ್ಪಿಗೋಸ್ಕರ ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ, ಒಂದೆರಡು ಸ್ಪೂನ್ ಹಾಕುವಷ್ಟು. ನೋಡಿ ಇವಾಗ ನಾನು ಜೀರಿಗೆ ಹಾಕೋತಾ ಇದ್ದೀನಿ. ಆಲ್ರೆಡಿ ನಾನು ಮೆಣಸಿನ್ಕಾಯಿ ಉಪ್ಪು ಮೊದಲೇ ಹಾಕಿ ರುಬ್ಬಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಕೊಬ್ಬರಿನೂ ಹಸಿ ಕೊಬ್ಬರಿನೂ ಆ್ಯಡ್ ಮಾಡ್ಬೋದು, ನಾನು ಹಾಕೋತಾ ಇಲ್ಲ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ, ಸೊ ನಾನು ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ದೊಡ್ಡ ದೊಡ್ಡದಾಗಿದ್ದರೆ ವಡೆ ಹಸಿ ಕೊಬ್ಬರಿ ಇರೋದ್ರಿಂದ ವಡೆ ಒಡೆಯೋ ಚಾನ್ಸಸ್ ಇರುತ್ತೆ ಎಣ್ಣೆಯಲ್ಲಿ. ಸ್ವಲ್ಪ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ನೋಡಿ ಇವಾಗ ಇದನ್ನು ಹೇಗೆ ಮಾಡೋದು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರು ಯಾಕೆ ಅಂದರೆ ಹಿಟ್ಟು ಕೈಗೆ ಅಂಟ್ಕೋಬಾರ್ದು ವಡೆ ಬಿಡುವಾಗ ಅದನ್ನು, ಅದಕ್ಕೆ ನಾನು ನೀರು ಇಟ್ಕೊಂಡಿದ್ದೀನಿ. ನೋಡಿ ನಿಮ್ಗೆ ಈ ಥರ ಬಂದಿದೆ ಅಂತ ಹಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿ ಬರಬೇಕು. ನಾನು ಇಲ್ಲಿ ಚಾಣಿಲೇನು ಮಾಡಿ ತೋರಿಸ್ತಾ ಇದ್ದೀನಿ, ಅಂದರೆ ಚಾ ಸೋಸು ಅದರಲ್ಲಿ ಯಾರಿಗೆ ಬರಲಾರ್ದವರು ಈ ವಿಡಿಯೋನ ನೋಡ್ಕೊಳ್ಳಿ. ಚೆನ್ನಾಗಿ ಉದ್ದಿನಬೇಳೆ ವಡೆನೂ ನೀವು ಮಾಡ್ಕೋಬಹುದು. ನಾನು ಯಾವ ರೀತಿ ಬಿಡ್ತಾ ಇದ್ದೀನಿ ನೋಡಿ, ವಡೆ ಎಷ್ಟು ಚೆನ್ನಾಗಿ ಬರ್ತಿದೆ. ಆಮೇಲೆ ನಾನು ಕೈಲೇನು ಬಿಟ್ಟು ತೋರಿಸ್ತೀನಿ.
ನೋಡಿ, ಇವಾಗ ನಾನು ಚಾಣಿಲೇನೆ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿಯಾಗಿ ನೀವು ಮಾಡ್ಕೋಬಹುದು. ಉದ್ದಿನಬೇಳೆ ಬರದೇ ಇರೋರು, ಉದ್ದಿನಬೇಳೆ ವಡೆ ಬರದೇ ಇರೋರು ಈ ರೀತಿ ಮಾಡ್ಕೋಬೋದು ನೀವು. ನೋಡಿ, ಏಕೆ ಬರೋದಿಲ್ಲ ಉದ್ದಿನಬೇಳೆ ವಡೆ, ಈ ರೀತಿ ಮಾಡ್ಕೋಬೋದು. ಅಥವಾ ನೀವು ಯಾವುದೋ ಒಂಥರ ಮಷಿನ್ ಬರುತ್ತೆ, ಅದು ಬರುತ್ತೆ, ಏನೂ ಯೂಸ್ ಆಗೋದಿಲ್ಲ. ಈಸಿಯಾಗಿ ಈ ರೀತಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ವಡೆ ನೀವೇ ನೋಡ್ಕೊಳ್ಳಿ. ನೀವು ಮಾಡಿ ಟ್ರೈ ಹೇಗಾಗಿದೆ ಅಂತ ಹೇಳಿ. ನೀವು ಬೇಕಿದ್ದರೆ ಅದು ಪ್ಲಾಸ್ಟಿಕ್ ಚಾಣಿ ಬರುತ್ತಲ್ಲ, ಅದರಲ್ಲಿ ಆದ್ರೂ ಯೂಸ್ ಮಾಡ್ಕೋಬೋದು. ಯಾಕೆಂದರೆ ಎಣ್ಣೆಯಲ್ಲಿ ತಾಗಿದರೆ ಅದು ಕರಗಿ ಹೋಗುತ್ತೆ. ಅದಕ್ಕೆ ನಾನು ಈ ಥರ ಚಾಣಿ ತೊಗೊಂಡು ಮಾಡಿಬಿಟ್ಟಿದ್ದೀನಿ. ಇಲ್ಲಾಂದರೆ ಈ ನಿಮ್ಮ ಹತ್ರ ಒಂದು ಸ್ಪೂನು ಅಥವಾ ಈ ಥರ ಚಮಚ ಯಾವುದಾದ್ರೂ ಇದ್ದರೆ ಅದಕ್ಕೆ ಸ್ವಲ್ಪ ನೀರು ಅಂಟಿಸ್ಬಿಟ್ಟು, ಜಾಸ್ತಿ ನೀರು ಹಾಕಿದ್ರೆ ಎಣ್ಣೆಯಲ್ಲಿ ನೀರು ಬಿದ್ದರೆ ಅದು ಎಣ್ಣೆಯಲ್ಲಿ ಸಿಡಿಯುತ್ತೆ. ಅದಕ್ಕೆ ಈ ರೀತಿ ಮಾಡಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಗ್ಯಾಸ ಲೋ ಫ್ಲೇಮಲ್ಲಿ ಇಟ್ಟಿಲ್ಲ, ಹೈ ಫ್ಲೇಮಲ್ಲೂ ಇಟ್ಟಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಂಡು ಬೇಯಿಸ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟರೆ ಮೇಲ್ಗಡೆ ಅಷ್ಟೇ ಕಲರ್ ಬರುತ್ತೆ, ಒಳಗಡೆ ಬೆಂದಿರಲ್ಲ ನೀಟಾಗಿ. ಹಾಗೆ ಲೋ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗಿ ಬೇಯೋದಿಲ್ಲ, ಎಣ್ಣೆನೂ ಹಿಡಿಯುತ್ತೆ. ಅದಕ್ಕೆ ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಳ್ಳಿ ನೀವು. ಈ ರೀತಿಯಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇನ್ನೂ ಕಲರ್ ಮಾಡ್ಕೋತಿದ್ರೆ ಇನ್ನೂ ಒಂದು ಟೂ ಮಿನಿಟ್ಸ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇರಬೇಕು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಗುಳ್ಳೆ ಗುಳ್ಳೆ ಎಣ್ಣೆಯಲ್ಲಿ ಗುಳ್ಳೆ ಗುಳ್ಳೆ ಕಮ್ಮಿ ಆಗ್ತಾ ಬಂದರೆ ಅದು ಬೆಂದಂಗೆ, ಇನ್ನೂ ಗುಳ್ಳೆ ಗುಳ್ಳೆ ಬರ್ತಿದ್ರೆ ಅದನ್ನು ಹಾಗೆ ಬೆನ್ಸ್ಬೇಕು. ನೋಡಿ, ಇವಾಗ ನಾನು ವಡೆ ರೆಡಿಯಾಗಿದೆ. ಈಗ ತೆಗೆದ್ಬಿಟ್ಟು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನಿಮಗೆ. ವಡೆ ಎಣ್ಣೆಯಲ್ಲಿ ಬಿಡುವಾಗ ಚಾಣಿ ನೀರಲ್ಲಿ ಎದ್ದಬಾರ್ದು, ಕೈಯಿಂದ ಹಸಿ ಮಾಡಿಕೊಂಡು ಸ್ವಲ್ಪ ಚಾಣೆಗೆ ಒರೆಸಿದರೆ ಸಾಕು. ಅದನ್ನು ಮೇಲೆ ಹೀಗಿಟ್ಟು ವಡೆನ ಹಾಕ್ಕೋಬೇಕು. ಸ್ವಲ್ಪನೇ ಎಣ್ಣೆ ಎಣ್ಣೆಯಲ್ಲಿ ನೀರು ಬಿದ್ದರೆ ಈ ಥರ ಆಗುತ್ತೆ. ನೀವು ನೋಡಿಕೊಂಡು ಮಾಡ್ಕೊಳ್ಳಿ, ಇದು ರಿಸ್ಕ್ ಇರೋದ್ರಿಂದ ಹೇಳ್ತಾ ಇದ್ದೀನಿ ನಿಮಗೆ. ಆಮೇಲೆ ಎಲ್ಲ ಕಡೆ ಎಣ್ಣೆ ಸಿಡಿಸಬಾರ್ದು ಅಂತ. ಇವಾಗ ನೋಡು, ನಾವು ಒಂದು ಒಂದೇ ವಡೆ ಬಿಡ್ತಾ ಹೋಗ್ತಿದ್ದೀನಿ. ನೋಡಿ ಯಾವ ರೀತಿ ಬರ್ತಿದೆ ಅಂತ. ನೀವು ಇನ್ನೊಂದು ಸತಿ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಈಸಿಯಾಗಿ ನೀವು ಮಾಡ್ಕೋಬಹುದು ವಡೆನ. ಕೈಲೇ ಮಾಡಲಿಕ್ಕೆ ಬರೋದವರು ಈ ರೀತಿಯೂ ಮಾಡ್ಕೋಬಹುದು.
ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಿದೆ ವಡೆ ಚಾಣಿಯಿಂದ. ಈ ರೀತಿ ಮಾಡಿದ್ರೆ ಸಾಕು, ವಡೆ ಪರ್ಫೆಕ್ಟಾಗಿ ರೆಡಿಯಾಗುತ್ತೆ. ನಾನು ಇವಾಗ ಹಾಗೆ ಒಂದು ಒಂದು ಬೇಯಿಸ್ಕೊಂಡು ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ನೀವೇ. ನಿಮಗೆ ದೊಡ್ಡ ಸೈಜ್ ಬೇಕಾದರೂ ದೊಡ್ಡದಾಗಿ ಮಾಡ್ಕೋಬೋದು, ಇಲ್ಲ ಚಿಕ್ಕ ಚಿಕ್ಕದಾಗಿ ಬೇಕಾದರೆ ಚಿಕ್ಕ ಚಿಕ್ಕದಾಗಿಯೂ ಮಾಡ್ಕೋಬಹುದು. ನಿಮಗೆ ಯಾವ ರೀತಿ ಬೇಕಂತ ಅದೇ ರೀತಿ ಮಾಡ್ಕೊಳ್ಳಿ. ನೋಡಿ ಹಾಗೆ ಈ ಥರ ತಿರ್ಕೋಬೇಕು. ಹಾಗೆ ಸ್ವಲ್ಪ ಬೆಂದ ಮೇಲೆ ಕೆಳಗಡೆ ಅಂಟುಕೊಂಡಿರುತ್ತೆ, ಒಂದೊಂದು ನೋಡಿಕೊಂಡು ಹಾಕ್ಕೊಳ್ಳಿ, ತಿರ್ಕೊಳ್ಳಿ. ಹಾಗೆ ಒಂದಕ್ಕೊಂದು ಅಂಟ್ಕೋಬಾರ್ದು ವಡೆನ, ನೀಟಾಗಿ ಬೇಯಿಸ್ಕೋಬೇಕು. ವಡೆ ಇಷ್ಟು ತಿನ್ನಾರ್ದವರು, ಇಷ್ಟಪಟ್ಟು ತಿಂದೇ ಇರೋರು ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಇಷ್ಟಪಟ್ಟು ತಿಂತೀರ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ವಡೆನ. ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನಾನು ನೋಡಿ ಇಲ್ಲಿ ನಿಮಗೆ ಎಷ್ಟು ಬೇಕಷ್ಟು ವಡೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ಟ್ರಿಕ್ನ ಯೂಸ್ ಮಾಡಿಕೊಂಡು ವಡೆ ಮಾಡ್ಕೊಳ್ಳಿ. ಹಾಗೆ ನಾನು ಒಂದೊಂದು ಬೆಂದಿದ್ದು ತೆಗಿತಾ ಇದ್ದೀನಿ ನೋಡಿ ನೀವೇ. ಇವಾಗ ಸಪ್ರೇಟಾಗಿ ತೆಗೆದುಬಿಟ್ಟು ಬಿಸಿ ಬಿಸಿಯಾಗಿ ತಿನ್ಬೋದು ನೀವು. ಆ ರೀತಿ ನಾಷ್ಟ ಮಾಡುವಾಗ ನೀವು ಈ ರೀತಿ ಬಡ ಬಡ ಮಾಡಿಕೊಂಡ್ರೆ ಆಗಿಬಿಡುತ್ತೆ ಬೇಗ ಬೇಗ. ಸ್ವಲ್ಪ ವಾಯ್ಸ್ ಕ್ಲಿಯರಾಗಿ ಬರಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೇ ಕಾರಣದಿಂದ ನಾನು ವಿಡಿಯೋ ಮಾಡಿ ಹಾಕಿಲ್ಲ. ಇವಾಗ ವಡೆ ರೆಡಿಯಾಗಿದೆ ಅಂತ ಒಂದು ಒಂದು ತೆಗೆದು ಬಿಟ್ಬಿಡೋಣ. ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ವಿಡಿಯೋ ಲೆಂದಿ ಆಗುತ್ತೆ ಅಂತ ನಾನು ಇಲ್ಲಿಗೆ ಮುಗಿಸ್ಬಿಟ್ಟಿದ್ದೀನಿ ಕೈಲೇ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ರೆಸಿಪಿ, ಉದ್ದಿನ ವಡೆನೇ ಬೇರೆ ರೆಸಿಪಿ ಮಾಡಿ ತೋರಿಸ್ತೀನಿ. ಇದು ಬರೀ ಚಾಣಿಲೇ ವಡೆ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸಿದ್ದೀನಿ, ನೀವು ಮಾಡ್ಕೊಳ್ಳಿ. ಈ ವಡೆನ ಕ್ರಿಸ್ಪಿಯಾಗಿ ಬರುತ್ತೆ, ಬಾಯಲ್ಲಿಟ್ಟರೆ ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಈ ರೀತಿಯೂ ಮಾಡಿ ತಿನ್ಬೋದು. ನಾನು ಇನ್ನೊಂದು ಎರಡು ಮಾಡಿ ತೋರಿಸಿದ್ದೀನಿ ನೋಡಿ. ಹಾಗೆ ಮಾಡ್ಕೋತಾ ಇರಬೇಕು. ಒಂದೆರಡು ಈ ಕಡೆ ಬೇಗ ಬೆಂದಿತ್ತೆ, ಒಂದೆರಡು ಆ ಕಡೆ ಹಾಗೆ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಬರುತ್ತೆ.
ಈ ವಿಡಿಯೋನ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡ್ತಿರ್ಬೋದು ನೀವು ವಡೆ ಯಾವ ರೀತಿ ಬಂದಿದೆ ಅಂತ. ನೀವು ಇನ್ನೂ ಬೇಕಿದ್ದರೆ ಕಲರ್ ಬೇಕಂದರೆ ಈ ಥರ ನಾ ಮೇಲ್ಗಡೆ ಎರಡು ವಡೆ ಇಟ್ಟಿದ್ನಲ್ಲ ಆ ಕಲರ್ಗೂ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಅದೇ ಥರ ಬೇರೆ ಕಲರ್ ಬೇಕಾದ್ರೂ ಬೇಗ ತೆಗಿಬೇಕಾಗತ್ತೆ. ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ. ನೋಡಿ ನೀವು ನೋಡ್ತಿರ್ಬೋದು, ಒಂದು ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ. ಈ ರೀತಿ ಮಾಡಿಕೊಂಡು ತಿನ್ಬೋದು ನೀವು. ಚಿಕ್ಕ ಮಕ್ಕಳಾದ್ರೂ ಇಷ್ಟಪಟ್ಟು ತಿಂತಾರೆ ವಡೆನ. ನೋಡಿ ನಾನು ಒಳಗಡೆ ಹಸಿನೂ ಇಲ್ಲ ತೋರಿಸ್ತಾ ಇದ್ದೀನಿ, ಇಲ್ಲ ಕೈಗೆ ಹಿಟ್ಟು ಅಂಟ್ಕೊಳ್ತಿತ್ತು ಹಸಿ ಇದ್ದಿದ್ರೆ.